ಎಲ್ಲರಿಗೂ ನಮಸ್ಕಾರ. ಇದು ಅನುಷಾ ರಾವ್, ನನ್ನ ಮಗಳು. ಪೌರಾಣಿಕ ನಾಟಕ ಕುರುಕ್ಷೇತ್ರದಲ್ಲಿ ಕುಂತಿ ಪಾತ್ರದಲ್ಲಿ ನೋಡಿ ನಿಮ್ಮ ಅಭಿಪ್ರಾಯವನ್ನು ಯೂಟ್ಯೂಬ್ ಕಾಮೆಂಟ್ನಲ್ಲಿ ದಯಮಾಡಿ ಹಾಕಿ.
ಕರ್ಣ, ಕರ್ಣ!
ಯಾರು ನೀನು? ಯಾರು ತಾಯಿ? ನನ್ನ ಏಕಾಗ್ರತೆಯನ್ನೇಕೆ ಭಂಗಪಡಿಸಿದೆ?
ಕರ್ಣ, ನೀನು ಧ್ಯಾನಿಸುತ್ತಿರುವ ಈ ಸರ್ವ ಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು.
ತಾಯಿ, ನೀನು ಏನು ಹೇಳುವೆಯೋ ನನಗೆ ತಿಳಿಯದು. ಆದರೆ ನಿನ್ನ ಕಣ್ಣುಗಳಲ್ಲಿನ ಕರುಣಾ ದೃಷ್ಟಿಯು ಪ್ರಾತಃ ಸೂರ್ಯನ ಕಿರಣಗಳಂತೆ ನನ್ನ ಮನಸ್ಸಿನ ಹಿಮವನ್ನ ಕರಗಿಸುತ್ತಿದೆ. ನಿನ್ನ ಧ್ವನಿಯು ನನ್ನ ಹೃದಯಾಂತರಾಳದಲ್ಲಿ ನೆಲೆಗೊಂಡು ಹೋಗಿದ್ದ ನೆನಪುಗಳನ್ನ ಚೇತರಿಸುತ್ತಿವೆ. ತಾಯಿ, ನೀನು ಯಾರು?
ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು.
ಕುಂತಿ, ಅರ್ಜುನನ ತಾಯಿ.
ಹೌದು ಕರ್ಣ, ನಿನ್ನ ಶತ್ರು ಅರ್ಜುನನ ತಾಯಿ. ಆದರೆ ಅದಕ್ಕಾಗಿ ನೀನು ನನ್ನನ್ನು ದ್ವೇಷಿಸಬೇಡ. ಹಸ್ತಿನಾವತಿಯ ಆವರಣದಲ್ಲಿ ನಡೆದ ಸ್ಪರ್ಧೆಯ ಆಟದ ಆ ದಿನ ನನಗಿನ್ನೂ ನೆನಪಿನಲ್ಲಿರುವುದು. ಆ ದಿನ ನೀನು ವೀರ ದರ್ಪದಿಂದ ಪ್ರವೇಶಿಸಿ ಅರ್ಜುನನನ್ನು ಅಸ್ತ್ರ ಯುದ್ಧಕ್ಕೆ ಕರೆದೆ. ಆಗ ತೇಜ ಪುಂಜವಾದ ನಿನ್ನ ಮುಖವನ್ನು ನೋಡಿ ರಾಜ ಮಹಿಳೆಯರೊಡನೆ ಆಟವನ್ನು ನೋಡುತ್ತಾ ಕುಳಿತಿದ್ದ ಕುಂತಿಯ ಹೃದಯದಲ್ಲಿ ಆನಂದವೇ ಮನೆ ಮಾಡಿತು ಕೃಷ್ಣ, ಆನಂದಮಯವಾಯಿತು. ಆಚಾರ್ಯ ದ್ರೋಣನು ಸೂತ ಕುಲದ ಯೋಧರೊಡನೆ ಕಾದಬಾರದೆಂದು ಸ್ಪರ್ಧೆಯನ್ನೇ ನಿಷೇಧಿಸಿದನು. ಆಗ ನಿನಗಾದ ಅಪಮಾನದಿಂದ ನಾನು ನೀರವವಾಗಿ ಕಣ್ಣೀರು ಸುರಿಸಿದೆ ಕರ್ಣ, ಕಣ್ಣೀರು ಸುರಿಸಿದೆ. ದುರ್ಯೋಧನನು ನಿನ್ನ ಪಕ್ಷವನ್ನು ವಹಿಸಿ ನಿನ್ನನ್ನು ಅಂಗರಾಜ್ಯದ ಸಾಮಂತನನ್ನಾಗಿ ಮಾಡಿದನು. ಆಗ ಈ ಕುಂತಿಯ ಸಂತೋಷಕ್ಕೆ ಪಾರವೇ ಇಲ್ಲ ಕರ್ಣ, ಸಂತೋಷಕ್ಕೆ ಪಾರವೇ ಇಲ್ಲ.
ರಾಜಮಾತೆ, ನೀನು ಏಕಾಂಗಿನಿಯಾಗಿ ಗಂಗಾ ತೀರಕ್ಕೆ ಏಕೆ ಬಂದೆ?
ಕರ್ಣ, ನಿನ್ನಲ್ಲಿ ನನಗೊಂದು ಭಿಕ್ಷೆ ಇದೆ.
ಭಿಕ್ಷೆ? ನನ್ನಲ್ಲಿ ಭಿಕ್ಷೆ? ನಿನ್ನ ಅಭಿಷ್ಟವೇನು ತಾಯಿ? ಶಾಸ್ತ್ರ ಧರ್ಮಕ್ಕೆ ವಿರುದ್ಧವಲ್ಲದಿರುವ ಏನನ್ನಾದರೂ ಕೇಳು, ಆನಂದದಿಂದ ನಿನ್ನ ಅಡಿದಾವರೆಗಳಲ್ಲಿ ಅರ್ಪಿಸುವೆನು.
ಕರ್ಣ, ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದೆನು ಮಗು.
ಎಲ್ಲಿಗೆ ತಾಯಿ?
ನನ್ನ ಹೃದಯ ಪೀಠಕ್ಕೆ. ನನ್ನ ಹೃದಯವು ನಿನ್ನ ಪ್ರೀತಿಗಾಗಿ ಹವಣಿಸುತ್ತಿರುವುದು.
ಪಾಂಡವರಂತಹ ಐವರು ವೀರಪುತ್ರರನ್ನು ಪಡೆದ ಭಾಗ್ಯಜನನಿ ನೀನು. ನಿನ್ನ ಹೃದಯದಲ್ಲಿ ಈ ಸೂತಪುತ್ರ ಕರ್ಣನಿಗೆ ಸ್ಥಾನವಿರುವುದೇ?
ಆ ಐದು ಜನ ಪುತ್ರರಲ್ಲಿ ನಿನ್ನ ಸ್ಥಾನ ಮೊದಲನೆಯದು.
ನಾನು ಯಾವ ಅಧಿಕಾರದಿಂದ ಅಂತಹ ಸ್ಥಾನವನ್ನು ಹೊಂದುವೆ ತಾಯಿ?
ಆ ದೇವರು ಕೊಟ್ಟ ನಿರ್ವಿವಾದ ಅಧಿಕಾರದ ಬಲದಿಂದ. ಕರ್ಣ, ನಿಜವಾಗಿಯೂ ನಾನು ನಿನ್ನ ತಾಯಿ, ನೀನು ನನ್ನ ಜ್ಯೇಷ್ಠ ಪುತ್ರ.
ಇದೇನು ಕನಸೇ ದೇವ? ಹೆತ್ತ ತಾಯಿಯಿಂದ ತ್ಯಜಿಸಲ್ಪಟ್ಟವನಾಗಿ ನಾನು ಅತಿರಥನಿಗೆ ಗಂಗಾಜಲವನ್ನು ಎಸೆದಿದ್ದರೆಂದು ಜನರು ಹೇಳುತ್ತಿದ್ದರು. ಕಳೆದು ಹೋದ ಆ ನನ್ನ ತಾಯಿಯು ಒಮ್ಮೊಮ್ಮೆ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಳು. ಪರದೆಯನ್ನು ಸರಿಸಿ ನೋಡುವುದರೊಳಗಾಗಿ ನನಗೆ ಎಚ್ಚರವಾಗುತ್ತಿತ್ತು. ಆ ಕನಸಿನ ಮಾಯಾ ರೂಪವೇ ಮೂರ್ತಿಯಾಗಿ ನನ್ನ ಕಣ್ಣ ಮುಂದೆ ನಿಂತಿರುವುದೇ? ಅಥವಾ ನಾನು ಎಚ್ಚರದಲ್ಲಿ ಕನಸು ಕಾಣುತ್ತಿರುವನೇ? ನೋಡ್ತಾಯಿ, ಗಂಗೆಯ ಆಚೆನ ದಡದಲ್ಲಿ ನಿನ್ನ ಮಕ್ಕಳ ಸೈನ್ಯ ಶಿಬಿರವು ಸಾವಿರಾರು ದೀಪಗಳಿಂದ ಬೆಳಗುತ್ತಿದೆ. ನಾಳೆ ಪ್ರಾತಃ ಕಾಲ ಪ್ರಾರಂಭವಾಗುವ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಉಭಯ ಸೈನ್ಯಗಳು ಹೋರಾಡಲಿವೆ. ಯುದ್ಧದ ಹಿಂದಿನ ರಾತ್ರಿ ನನ್ನ ಶತ್ರು ಅರ್ಜುನನ ತಾಯಿ ನನ್ನ ಬಳಿಗೆ ಬಂದು ದೀನವಾಣಿಯಿಂದ ನನ್ನ ಮನಸ್ಸಿನ ಮಾತೃಪ್ರೇಮವನ್ನ ಎಚ್ಚರಿಸುತ್ತಿರುವಳು. ಅವಳ ಕರುಣಾ ದೃಷ್ಟಿಯಿಂದ ಸೂಜಿಗಲ್ಲನ್ನು ಕಂಡ ಕಬ್ಬಿಣದ ತುಂಡಿನಂತೆ ನನ್ನ ಆತ್ಮವು ನನ್ನ ಶತ್ರುಗಳಾದ ಪಾಂಡುಪುತ್ರರನ್ನ ಸಹೋದರರೆಂದು ಆನಂದಿಸಲು ತವಕಿಸುತ್ತಿರುವುದು. ಅಮ್ಮ ಮಾತೇ,
ಕುಮಾರ.
ಎನ್ನಲು ತಾಯತಿ ಯಾರಮ್ಮ, ನನಗೆ ಗುರುವೇನಮ್ಮ ಅಮ್ಮ, ಎನ್ನಲು ತಾಯತಿ ಯಾರಮ್ಮ, ನನಗೆ ಗುರುವೇನಮ್ಮ ಅಮ್ಮ, ಎನ್ನಲು ತಾಯತಿ ಯಾರಮ್ಮ ಯಾರಮ್ಮ. ಬಂಧಿಸಲೇ ನಿನದು ಕಂಡುಕ ಗುಣವು, ಬಂಧಿಸಲೇ ನಿನದು ಕಂಡುಕ ಗುಣವು, ಪೂಜಿಸಲೇ ಮಾನಿತಳು ಪೂಜಿತಳು ಮಾನಿತಳು ನೀ ನಮ್ಮ ತಾಯೇ, ಎನ್ನೊಡೆಯಾಯ ಯಾರಮ್ಮ ನೀನಮ್ಮ ಅಮ್ಮ, ಎನ್ನೊಡೆಯಾಯ ನೀ ಬೇರೆ ಯಾರಮ್ಮ, ಯಾರಮ್ಮ.
ಹಾಗಾದರೆ ತಡ ಮಾಡಬೇಡ ಪುತ್ರ, ನನ್ನೊಡನೆ ಬಂದು ಬಿಡು.
ಬರುವೆನು ತಾಯಿ, ಆನಂದದಿಂದ ನಿನ್ನೊಡನೆ ಬರುವೆನು. ಸೂಜಿಗಲ್ಲನ್ನು ಕಂಡ ಕಬ್ಬಿಣದ ತುಂಡಿನಂತೆ ನನ್ನನ್ನು ನಿನ್ನ ಕಡೆಗೆ ಸೆಳೆಯುತ್ತಿರುವುದು. ಎಲ್ಲಿಗೆ ಕರೆದುಕೊಂಡು ಹೋಗುವೆ ತಾಯಿ?
ಅಗೋ, ನದಿಯ ಆಚಿನ ದಡಕ್ಕೆ ಪಾಂಡವ ಶಿಬಿರದ ದೀಪಗಳು ನಮ್ಮನ್ನು ಕರೆಯುತ್ತಿರುವುದು. ನಡೆಯುವೆ, ನಡೆಯುವೆ.
ಏನು, ನನ್ನ ಹೆತ್ತ ತಾಯಿಯನ್ನು ನಾನು ಪಡೆಯುವುದೇ? ಹಾಗಿದ್ದರೇಕೆ ತಾಯಿ, ಹಾಗಿದ್ದರೇಕೆ ತಾಯಿ ನನ್ನನ್ನು ತ್ಯಾಗ ಮಾಡಿದೆ? ಪಾಂಡು ವಂಶದ ಮಹಾವೃಕ್ಷದಿಂದ ನನ್ನನ್ನು ಬೇರೆ ಮಾಡಿ ವಿಭಿನ್ನ ವಾತಾವರಣದಲ್ಲಿ ಏಕೆ ಬಿಟ್ಟೆ? ಏಕೆ, ಏಕೆ ಈ ಕರ್ಣಾರ್ಜುನರ ಸೋದರ ಸಂಬಂಧವನ್ನ ನಾಶ ಮಾಡಿ ಅವರಿಬ್ಬರ ಮಧ್ಯೆ ಈ ದ್ವೇಷದ ಕಮರಿಯನ್ನೇಕೆ ಸೃಷ್ಟಿಸಿದೆ ತಾಯಿ? ಮಾತನಾಡು ತಾಯಿ, ಏಕೆ ಮಾತನಾಡುವುದಿಲ್ಲ? ಮಾತನಾಡು. ನೋಡು ತಾಯಿ, ಈ ಗಂಭೀರ ಅಂಧಕಾರವು ಭೂಮಿಯನ್ನ ಆವರಿಸಿರುವಂತೆ ನಿನ್ನ ಮೌನವು ನನ್ನ ಜೀವನವನ್ನ ಅಂಧಕಾರಮಯವನ್ನಾಗಿ ಮಾಡಿದೆ ತಾಯಿ, ಅಂಧಕಾರಮಯವನ್ನಾಗಿ ಮಾಡಿದೆ. ಉತ್ತರ ಕೊಡು ತಾಯಿ, ಉತ್ತರ ಕೊಡು. ಉತ್ತರ ಕೊಡಲು ಇಷ್ಟವಿಲ್ಲವೇ? ಹೋಗಲಿ ಬಿಡು. ನನ್ನ ಪ್ರಶ್ನೆಯು ನಿರುತ್ತರವಾಗಿಯೇ ಉಳಿಯಲಿ. ನನ್ನ ಯಾವ ಪಾಪಕ್ಕಾಗಿ ನಿನ್ನ ಮಾತೃ ಪ್ರೇಮದಿಂದ ವಂಚಿತನಾದನೆಂದು ತಿಳಿಸದಿದ್ದರೂ ಚಿಂತೆ ಇಲ್ಲ. ಆದರೆ ನೀನೇ ನಿನ್ನ ಕೈಯಾರ ನುಚ್ಚು ನೂರು ಮಾಡಿದ ಆ ಸ್ವರ್ಗಕ್ಕೆ ಪುನಃ ನನ್ನನ್ನು ಕರೆದುಕೊಂಡು ಹೋಗಲು ಏಕೆ ಬಂದೆ ತಾಯಿ, ಏಕೆ ಬಂದೆ?
ಕುಮಾರ, ಕುಮಾರ, ಈ ನಿನ್ನನಿಗೆ ಬಂದಿರುವಂತಹ ಕಠಿಣವಾದ ಘೋರ ಹಿಂಸಾತ್ಮಕ ಶಾಪದಿಂದ ನಾನು ಚರ್ಚಿತಳಾಗಿರುವೆನು, ಚರ್ಚಿತಳಾಗಿರುವೆನು. 5 ಜನ ಪುತ್ರರನ್ನು ಹೊಂದಿಯು ನನ್ನ ಹೃದಯವು ಬಂಜೆಯ ಹೃದಯದಂತೆ ನೀರಸವಾಗಿ ದುಃಖಮಯ ಮಾಡಿದೆ ಕರ್ಣ, ದುಃಖಮಯ ಮಾಡಿದೆ. ನಿನ್ನನ್ನು ಪರಿತ್ಯಾಗ ಮಾಡಿದ ಅಪರಾಧದಿಂದ ನನ್ನ ಜೀವನವು ಮರಳು ಕಾಡಿದಂತೆ ಆಗಿದೆ.
ಪುತ್ರ, ಇಂದು ಈ ಜನನಿಯು ನಿನ್ನ ಆಶೀರ್ವಾದದಿಂದ ಈ ಕುಂತಿಯ ಪಾಪವು ದಗ್ಧವಾಗಲಿ, ದಗ್ಧವಾಗಲಿ.
ಅಳಬೇಡ ತಾಯಿ, ಅಳಬೇಡ. ನಾನು ನಿನ್ನನ್ನ ಕ್ಷಮಿಸಿರುವೆನು. ಈ ಗಂಗೆಯ ಪವಿತ್ರ ಜಲದಂತೆ ನನ್ನ ಕ್ಷಮೆಯು ನಿನ್ನ ದುಃಖದ ದಾಹವನ್ನ ಶಮನ ಮಾಡಲಿ, ಶಮನ ಮಾಡಲಿ.
ಪುತ್ರ, ನಾನು ಪುನಃ ನಿನ್ನನ್ನು ಹೊಂದಲು ಬಂದಿಲ್ಲ. ಅದು ಬಯಲು ಬಯಕೆ ಎಂಬುದನ್ನು ನಾನು ಬಲ್ಲೆ. ಆದರೆ ನಾನು ಬಂದದ್ದು ನಿನ್ನ ಕುಲಮಾನ ಗೌರವಗಳನ್ನು ಪುನಃ ನಿನಗೆ ಕೊಡಲು.
ಬೇಡ ತಾಯಿ, ಬೇಡ. ನಾನು ಸೂತಪುತ್ರನಾಗಿ ಬೆಳೆದನು, ಸೂತಪುತ್ರನಾಗಿಯೇ ಉಳಿಯುವನು. ಮತ್ತಾವ ಹೆಚ್ಚಿನ ಗೌರವವೂ ನನಗೆ ಬೇಡ ತಾಯಿ, ಬೇಡ.
ಕರ್ಣ, ಕರ್ಣ, ಹಸ್ತಿನಾವತಿಯ ರಾಜಸಿಂಹಾಸನವು ನಿನ್ನದು. ಪುನಃ ಪಡೆದುಕೊಳ್ಳಲು ಪ್ರಯತ್ನಿಸು.
ಒಬ್ಬ ಸಾಮಾನ್ಯ ಮನುಷ್ಯನಿಗೂ ನಿರಾಯಾಸವಾಗಿ ಲಭಿಸುವ ಮಾತೃ ಪ್ರೇಮವನ್ನು ಕೊಡಲಾರದ ನೀನು ಈಗ ಈ ರಾಜ್ಯಲೋಭವನ್ನ ತೋರುವೆಯ? ಎಡತನದಲ್ಲಿ ನೀನು ಚಿವುಟಿ ಹಾಕಿದ ಪ್ರೇಮದ ಸಸಿಯು ಒಣಗಿ ಹೋಗಿದೆ ತಾಯಿ, ಮತ್ತೆ ಚಿಗುರುವುದಿಲ್ಲ, ಚಿಗುರುವುದಿಲ್ಲ.
ನಾವು ಪಾಪ ಬೀಜವನ್ನು ಬಿತ್ತುವಾಗ ತಿಳಿಯುವೆವು ಅದು ಅಲ್ಪವಾದದ್ದೆಂದು. ಮನಸ್ಸು ಮಾಡಿದರೆ ಪುನಃ ಕಿತ್ತು ಬಿಸಾಡಬಹುದೆಂದು. ಆದರೆ ವಿಧಾತನ ನಿಯಮವೇ ಬೇರೆ. ನಾವು ಹಾಕಿದ ವಿಷ ಬೀಜವು ಮೊಳೆತು ಬೆಳೆದು ಹೆಮ್ಮರವಾಗಿ ತನ್ನ ವಿಷ ಫಲವನ್ನು ಪುನಃ ನಮಗೆ ತಿನ್ನಿಸುವುದು. ಅಂದು ನಾನು ಅವಿವೇಕದಿಂದ ಗಂಗಾ ತೀರದಲ್ಲಿ ಬಿಟ್ಟ ಅನಾಥ ಶಿಶುವು ಈಗ ಈಗ ಘಟ ಸರ್ಪದಂತೆ ತನ್ನ ಸೋದರರನ್ನೇ ಕೊಲ್ಲುವ ಕಾಲ ರಾಕ್ಷಸನಾಗಿ ನಿಂತಿದೆ. ಅಯ್ಯೋ ವಿಧಿಯೇ!
ಅಳಬೇಡ ತಾಯಿ, ಅಳಬೇಡ. ನನ್ನ ಅಂತರಾತ್ಮವೂ ನುಡಿಯುತ್ತಿದೆ. ನಾನು ಕೇವಲ ಅಶಾಂತಿಯ ವಿಫಲ ಕದನವನ್ನು ಹುಡುಕುತ್ತೇನೆಂಬುದನ್ನು ಬಲ್ಲೆ. ಆದರೆ ನನ್ನ ಗೆಳೆಯನನ್ನು ತ್ಯಜಿಸುವಂತೆ ಮಾತ್ರ ನನಗೆ ಹೇಳಬೇಡ ತಾಯಿ. ವೈಭವದಲ್ಲಿ ನಾನು ದುರ್ಯೋಧನನ ಗೆಳೆಯ. ಮುಂದೆ ಅವನಿಗಾಗುವ ದುರ್ಗತಿಯನ್ನ ಆನಂದದಿಂದ ಎದುರುಗೊಳ್ಳುವೆನು. ಪಾಂಡವರು ವಿಜಯಶಾಲಿಗಳಾಗಲಿ. ತಾಯಿ, ಇದು ನಾನು ನಿನಗೆ ಅಭಿವಚನ ಕೊಡುವೆನು. ಅರ್ಜುನನ ಹೊರತು ಇನ್ನು ಮುಂದೆ ನಿನ್ನ ನಾಲ್ಕು ಮಕ್ಕಳ ಮೇಲೆ ನಾನು ಕೈ ಮಾಡುವುದಿಲ್ಲ ತಾಯಿ, ಕೈ ಮಾಡುವುದಿಲ್ಲ. ಅಂದು ನೀನು ನಿಷ್ಕರುಣೆಯಿಂದ ಪ್ರಪಂಚದ ಅಪಮಾನದ ಆವರ್ತಕ್ಕೆ ಎಗರಿ ನನ್ನನ್ನು ಅನಾಥ ಶಿಶುವಿನಂತೆ ಬಲಿಕೊಟ್ಟೆ.
ಅಂದಿನಂತೆಯೇ ನಿಷ್ಠೂರ ಚಿತ್ತಳಾಗಿ ನಾನು ಕೌರವರೊಂದಿಗೆ ನಿರೀಕ್ಷಿಸುವ ಪರಾಜಯದ ದುರ್ಮರಣಕ್ಕೆ ನನ್ನನ್ನು ಬಿಟ್ಟು ಬಿಡು ತಾಯಿ, ಬಿಟ್ಟು ಬಿಡು. ಇದು ದುರಂತ, ಕರ್ಣನ ದುರಂತ, ಕರ್ಣನ ದುರಂತ. ಸೋದರೇ.